ವಿರೋಧಿ ಸಂಹಿತೆಗಳನ್ನು ಹಿಂಪಡೆಯಿರಿ, ಹಿಂಪಡೆಯಿರಿ. ಇನ್ಕಲಾಬ್ ಜಿಂದಾಬಾದ್. ಇನ್ಕಲಾಬ್ ಜಿಂದಾಬಾದ್. ಬೇಕೇ ಬೇಕು. ಕಾರ್ಮಿಕ ಸಂಹಿತೆಗಳನ್ನು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಬಿಜೆಪಿ ನೇತೃತ್ವದ ಎನ್‌ಡಿಎ ಸರ್ಕಾರ ಜಾರಿಗೆ ತಂದಿರುವ 4 ಕಾರ್ಮಿಕ ವಿರೋಧಿ ಸಂಹಿತೆಗಳನ್ನು ಹಿಂಪಡೆಯುವಂತೆ JCTU ದೇಶದಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿದೆ. ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಕೈದಾಳವರು ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಮಿಕ ಸಂಬಂಧದ ಕಾಯ್ದೆಯು ಕಾರ್ಮಿಕ ಸಂಘಗಳ ಹಕ್ಕನ್ನು ಸಂಪೂರ್ಣವಾಗಿ ಕಸಿದುಕೊಳ್ಳುತ್ತಿದೆ. ವಾರ್ಷಿಕ ರಿಟರ್ನ್ ಸಲ್ಲಿಸುವಲ್ಲಿ ಕಾರ್ಮಿಕ ಸಂಘಟನೆಗಳು ವಿಳಂಬ ಮಾಡಿದರೆ ಸಂಘದ ನೋಂದಣಿಯನ್ನು ರದ್ದು ಅಥವಾ ಭಾರೀ ದಂಡ ವಿಧಿಸುವ ಮೂಲಕ ಸಂಘಗಳ ಅಸ್ತಿತ್ವಕ್ಕೆ ಧಕ್ಕೆ ತರುವ ಕೆಲಸ ಮಾಡುತ್ತಿದೆ. ಕಾರ್ಮಿಕರ ಮುಷ್ಕರದ ಹಕ್ಕನ್ನು ಸಂಪೂರ್ಣವಾಗಿ ಹಳಿತಪ್ಪಿಸುವ ಮೂಲಕ ಎಲ್ಲ ರೀತಿಯ ಪ್ರತಿಭಟನೆ ಹೋರಾಟಗಳನ್ನು ಕಾನೂನು ಬಾಹಿರವೆಂದು ಪರಿಗಣಿಸುತ್ತದೆ. ಮತ್ತೊಂದೆಡೆ ಅದೇ ಸಂಹಿತೆಯು ಮಾಲೀಕ ವರ್ಗಕ್ಕೆ ಅನ್ವಯಿಸದೆ ಯಾವುದೇ ನಿಬಂಧನೆಗಳು ಇಲ್ಲದೆ ಅವರಿಗೆ ಸುಲಭವಾಗಿ ವ್ಯಾಪಾರ ವಹಿವಾಟು ನಡೆಸಲು ಅನುಮತಿಸುತ್ತದೆ. ಕಾರ್ಮಿಕನ ಆರೋಗ್ಯ ಮತ್ತು ಸುರಕ್ಷತಾ ಸಂಹಿತೆಯು ಅಂತಾರಾಷ್ಟ್ರೀಯ ನಿಯಮವನ್ನು ಉಲ್ಲಂಘಿಸಿ ದುಡಿಮೆಯ ಅವಧಿ 8 ಗಂಟೆಯಿಂದ 12 ಗಂಟೆಗೆ ಹೆಚ್ಚಿಸಲು ಅನುಮತಿ ನೀಡಿದೆ.
ಕಾನೂನುಗಳಿದ್ವು, ಅವು ಕಾರ್ಮಿಕರ ಅಷ್ಟು ಮಟ್ಟಿಗೆ ಕಾರ್ಮಿಕರ ಜೀವನವನ್ನು ರಕ್ಷಣೆ ಮಾಡ್ತಾ ಇದ್ವು. ಕನಿಷ್ಠ ವೇತನ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮಾಲೀಕರ ವಿರುದ್ಧ ಕೇಸ್ಗಳನ್ನ ಹಾಕ್ಬೋದಾಗಿತ್ತು, ಮಾಲೀಕರನ್ನ ಪ್ರಾಸಿಕ್ಯೂಟ್ ಮಾಡ್ಬೋದಾಗಿತ್ತು. ಆದ್ರೆ ಇಲ್ಲ, ಈಗ ಬರ್ತಕ್ಕಂಥ ಕಾಯ್ದೆಯಲ್ಲಿ ಅದು ಯಾವುದೂ ಇಲ್ಲ. ಅದ್ರ ಜೊತೆಗೆ ಪ್ರೊಟೆಕ್ಷನ್ ಆಫ್ ವರ್ಕ್ಮೆನ್ ಅಂತೇಳಿ, ಅಂದ್ರೆ ಒಂದು ವರ್ಷ ಕೆಲಸ ಮಾಡಿದ್ದಪ್ಪ ಅಂದ್ರೆ ಅದು ಏಕಾಏಕಿ ಮಾಲೀಕ ಏಕಾಏಕಿ ತೆಗೆಯೋ ಹಾಗಿರ್ಲಿಲ್ಲ ಹಿಂದಿನ ಕಾಯ್ದೆನಲ್ಲಿ. ಬಟ್ ಈಗ ಏನ್ ಮಾಡ್ತಾರಪ್ಪ ಅಂದ್ರೆ ಅದ್ರ ಬದಲಾಗಿ ಏನ್ ಮಾಡಿದ್ದಾರೆ, FT ಅಂತ ತಗೊಂಡ್ ಬಂದಿದ್ದಾರೆ, ಫಿಕ್ಸ್ ಟರ್ಮ್ ಎಂಪ್ಲಾಯ್ಮೆಂಟ್. ಈ FT ಏನಾಗ್ತದೆ, ನಮ್ಮಂತ ಈ UBT ಕಾಲೇಜಲ್ಲಿ ಈಗಾಗಲೇ ಈ ಹೊರಗುತ್ತಿಗೆ ಕನಿಷ್ಠ ಪಟ್ಟಿಂತ ಹೊರಗುತ್ತಿಗೆನಲ್ಲಿ ನೀವು ಲೇಡೀಸ್ ಚೇಂಜ್ ಮಾಡ್ತಾರೆ, ಯೂನಿಯನ್ ಬಂದ್ರೆ ಕಾಲ್ ಮಾಡ್ತಾರೆ. ಅದು FT ಅಂತ ಬಂತಂದಪ್ಪ ಅಂದ್ರೆ ನಾವೇನ್ ಮಾಡ್ತಾರೆ, ನೋಡಪ್ಪ ಕಾಲೇಜು ನಮ್ಗೆ ವರ್ಷಕ್ಕೆ 9 ತಿಂಗಳು ನಡೀತದೆ, ಇಲ್ಲ 2-3 ತಿಂಗಳು ಎಕ್ಸಾಮ್ ಇರ್ತದೆ. ಆ ಟೈಮಲ್ಲಿ ನಮಗೆ ಕಂಪ್ಯೂಟರ್ ಆಪರೇಟರ್ ಬೇಡ, ಅವ್ರು ಬೇಡ, ಇವ್ರು ಬೇಡ ಅಂತೇಳಿ ಏನ್ ಮಾಡ್ತಾರೆ, 9 ತಿಂಗಳ ತನಕ 6 ತಿಂಗಳ ತನಕ ಏನೋ ಕಾಂಟ್ರಾಕ್ಟ್ ಮಾಡ್ಕೊಡ್ತಾರೆ. ಆ ಕಾಂಟ್ರಾಕ್ಟ್ ಮಾಡ್ಕೊಂಡ್ಬಿಟ್ಟು ಮನೆ ಕಳಿಸ್ಬೋದು. ಇದು ಬಹಳ ಸರಳ. ಇದು ಕೆಲಸ ಯಾವಾಗ ಇರ್ತದೆ ಅವಾಗ ಮಾತ್ರ ಬಂದು ಕೆಲಸ ಮಾಡು, ಮನೆಗೆ ಹೋಗು. ಆಮೇಲೆ ನನಗೂ ನಿನಗೂ ಯಾವ ಸಂಬಂಧ ಇಲ್ಲ.
ಯಾವ ಪಿಂಚಣಿ ಇಲ್ಲ, ಯಾವ ಸೌಲಭ್ಯ, ಶಾಸನಬದ್ಧ ಸೌಲಭ್ಯಗಳಿಲ್ಲ. ಇದು ಆಧುನಿಕವಾಗಿ ಗುಲಾಮಗಿರಿಗೆ ತರ್ತಕ್ಕಂಥದ್ದು. ಯಾವ ತರ ರಾಜರುಗಳಿಗೆ ಜನರು ಗುಲಾಮರಾಗಿ ಸಿಟಿಗಳಾಗಿ ಕೆಲಸ ಮಾಡ್ತಾ ಇದ್ರು, ಅದೇ ರೀತಿಯಾಗಿ ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ಕಾರ್ಮಿಕರು ಈ ದೇಶದ ಮಾಲೀಕರ ಮ್ಯಾನೇಜ್ಮೆಂಟ್ಗಳ ಗುಲಾಮಗಳಾಗಿ ಕೆಲಸ ಮಾಡತಕ್ಕಂಥ ಹುನ್ನಾರ ಈ ನಾಲ್ಕು ಸಂಹಿತೆಗಳಲ್ಲಿದೆ. ಸ್ನೇಹಿತರೆ, ನಮ್ಮ ಹೋರಾಟ ನಡೀತದೆ, ನಮ್ಮ ಹೋರಾಟ ನಮ್ಮ ಏನು ನಡೀತಾ ಇದೆ, ಅದ್ರ ಜೊತೆಗೆ ಇವತ್ತು ಈ ಕಾನೂನುಗಳಿದ್ದಪ್ಪ ನಮ್ಮ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಕಾನೂನುಗಳ ವೈದ್ಯಕ ಪರ ಹೋರಾಟ ಮಾಡೋಕ್ಕಾಗಲ್ಲ. ಅದರಲ್ಲಿ ನೋಡಿ, ಇಂಡಸ್ಟ್ರಿಯಲ್ ರಿಲೇಷನ್ ಕೋಡ್ ಅಂತೇಳಿ ಅದೇನು ನಾವು ಯೂನಿಯನ್ ಮಾಡ್ತಕ್ಕಂಥ ಹಕ್ಕು, ನಾವು ಯೂನಿಯನ್ ಮಾಡ್ಲಿಕ್ಕೆ ಹಕ್ಕು.
ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ಜಿಲ್ಲಾ ಖಜಾಂಚಿ ತಿಪ್ಪೇಸ್ವಾಮಿ ವಹಿಸಿದರು. ಜಿಲ್ಲಾ ಉಪಾಧ್ಯಕ್ಷರುಗಳಾದ ಪರಮೇಶ್ವರಪ್ಪ ಹಾಗೂ ಬೀರಲಿಂಗಪ್ಪ ಪ್ರತಿಭಟನೆಯಲ್ಲಿ ಮಾತನಾಡಿದರು. AIUTUCಯ ಜಿಲ್ಲಾ ಕಾರ್ಯದರ್ಶಿ ಮಂಜುನಾಥ್ ಕುಕ್ವಾಡ ಪ್ರತಿಭಟನೆಯ ನೇತೃತ್ವ ವಹಿಸಿದರು.